Hi friends, welcome back to my channel. Friends, video village accountant P D ಒಗೆ ಕೇಳಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಪರಿಸರದ ಸಮಸ್ಯೆಗಳು ಮತ್ತು ಅದಕ್ಕಿರ್ತಕ್ಕಂಥ ಅಭಿವೃದ್ಧಿ ವಿಷಯಗಳು ಅಥವಾ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು ಅಥವಾ ಸರ್ಕಾರದಿಂದ ಹಮ್ಮಿಕೊಂಡಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳಾಗಿರ್ಬೋದು. ಸೊ ಫಸ್ಟ್ಗೆ ನಾವಿಲ್ಲಿ ಕರ್ನಾಟಕದಲ್ಲಿ ಯಾವೆಲ್ಲ ಒಂದು ಪರಿಸರ ಸಮಸ್ಯೆಗಳನ್ನು ಕರ್ನಾಟಕ ಎದುರಿಸುತ್ತಿದೆ ಅಂತಕ್ಕಂಥದ್ದು ಮೈನ್ ಕ್ವಶನ್ ಇಲ್ಲಿ. ಸೊ ಜಾಸ್ತಿ ಕನ್ಫ್ಯೂಸ್ ಆಗೋದಕ್ಕೆ ಹೋಗ್ಬಿಡಿ. ಕೆಲವೊಬ್ಬರಿಗೆ ಕರ್ನಾಟಕದಲ್ಲಿನ ಪರಿಸರ ಸಮಸ್ಯೆಗಳು ಅಂತ ಕೇಳಿದಾಗ ಸೊ ಯಾವ ರೀತಿ ಟಾಪಿಕ್ಕು ಇದು ಏನು ಬರುತ್ತೆ ಅಂತಕ್ಕಂಥದ್ದು ಕ ತುಂಬ ಜನಕ್ಕೆ ಗೊತ್ತಿಲ್ಲದಿರ್ತಕ್ಕಂಥ ಒಂದು ಟಾಪಿಕ್ಕು. ಬಟ್ ಎಲ್ರಿಗೂ ಅಂತ ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಏನಂತ ಹೇಳಿದರೆ ಕರ್ನಾಟಕದಲ್ಲಿ ಪರಿಸರದ ಮೇಲೆ ಆಗ್ತಕ್ಕಂಥ ಸಮಸ್ಯೆಗಳು ಏನು ಅಂತ ಇಷ್ಟೇ ಕೇಳಿದಲ್ಲಿ ಸೊ ನಾವು ಆನ್ಸರ್ನ ನೋಡ್ತಾ ಹೋದಾಗ ಇಷ್ಟೇನಾ ಅಂತ ಅನಿಸುತ್ತೆ. ಬಟ್ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇದ್ದಾಗ ಸೊ ಯಾವ ಟಾಪಿಕ್ ಅಂತ ಅನ್ನೋದು ಜನಗಳಿಗೆ ಗೊತ್ತಾಗೋದಿಲ್ಲ. ಸೊ ನೋಡಿ, ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಪರಿಸರ ಸಮಸ್ಯೆಗಳೊಂದಕ್ಕಿಂತ ಮೊದಲಾಗಿ ಪರಿಸರ ಅಂದರೆ ಏನು ಅದ್ರ ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಷನ್ ನೋಡೋಣ. ಸೊ ಪರಿಸರ ಮೀನ್ಸ್ ಇದರ ಒಂದು ಅರ್ಥ ಅಥವಾ ನಾವು ಇದನ್ನು ನೋಡ್ತಾ ಹೋದಾಗ ಇಂಗ್ಲೀಷಲ್ಲಿದ್ದರೆ ಎನ್ವಿರಾನ್ಮೆಂಟ್ ಅಥವಾ ಇ ವಿ ಎಸ್ ಶಾರ್ಟ್ ಫಾರ್ಮಲ್ಲಿ ಇ ವಿ ಎಸ್ ಅಂತ ಹೇಳ್ತೀವಿ. ಸೊ ಇ ವಿ ಎಸ್ನ ಎನ್ವಿರಾನ್ಮೆಂಟ್ ಸೈನ್ಸ್ ಅಂತ ಹೇಳ್ತೀವಿ. ಸೊ ಪರಿಸರ ವಿಜ್ಞಾನ. ಸೊ ಹಾಗಾದರೆ ಈ ಪರಿಸರ ಅಥವಾ ಎನ್ವಿರಾನ್ಮೆಂಟ್ನ ಒಂದು ಅರ್ಥ ಏನು ಅಂತ ನೋಡ್ತಾ ಹೋದಾಗ ಮಾನವ, ಸಮಾಜ, ವನ್ಯಜೀವಿಗಳು. ಸೊ it means ಪರಿಸರದಲ್ಲಿ ಬರ್ತಕ್ಕಂಥದ್ದು ಮಾನವ, ಸಮಾಜ, ವನ್ಯಜೀವಿಗಳು, ಭೂಮಿ, ನೀರು, ವಾಯು, ಕೈಗಾರಿಕೆ ಮುಂತಾದವುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಮಗ್ರ ಕ್ರಿಯಾತ್ಮಕ ವ್ಯವಸ್ಥೆನ ನಾವು ಪರಿಸರ ಅಂತ ಹೇಳ್ತೀವಿ. It means ಪರಿಸರದಲ್ಲಿ ಜಸ್ಟ್ ಒಂದು ಯಾವುದೋ ಒಂದು ಆಪ್ಷನ್ ಇರೋದಿಲ್ಲ. ಮಾನವ ಬರ್ತಾನೆ, ಸಮಾಜ ಬರುತ್ತೆ, ವನ್ಯಜೀವಿಗಳು ಬರ್ತವೆ, ಭೂಮಿ, ನೀರು, ವಾಯು, ಕೈಗಾರಿಕೆ. ಆ್ಯಂಡ್ ಇದ್ರ ಜೊತೆಗೆ ಮೇಯ್ನಾಗಿ ಇನ್ನೂ ಒಂದು ಹೇಳಿದ್ರು ಏನಂತ ಹೇಳಿದರೆ ಪರಿಸರ ಮೀನ್ಸ್ ಕಾಡುಗಳು ಸಹ, ಕಾಡುಗಳು ಮಿಸ್ ಆಗಿದೆ ಇಲ್ಲಿ. ಸೊ ಕಾಡುಗಳು ಸಹ ಒಳಗೊಂಡಿರ್ತಕ್ಕಂಥ ಒಂದು ಸಮಗ್ರ ಕ್ರಿಯಾತ್ಮಕ ವ್ಯವಸ್ಥೆನ ನಾವಿಲ್ಲಿ ಪರಿಸರ ಅಂತ ಹೇಳ್ತೀವಿ. ಹಾಗಾದರೆ ಪರಿಸರ ಒಂದು ಪ್ರದೇಶದಲ್ಲಿನ ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗ, ಪ್ರಾಣಿವರ್ಗ, ಮಣ್ಣು ಇನ್ನು ಮುಂತಾದವುಗಳನ್ನು ಒಳಗೊಂಡಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್, ಇಲ್ಲಿ ಕೇಳ್ತಾರೆ ಏನಂತ ಹೇಳಿದರೆ ಪರಿಸರ ಅಂತ ಅಂದರೆ ಯಾವೆಲ್ಲ ಅದ್ರ ಜೊತೆಗೆ ಇನ್ಕ್ಲೂಡ್ ಆಗಿರುತ್ತೆ. ವಾಯುಗುಣ ಇರ್ಬೋದು, ಸ್ವಾಭಾವಿಕ ಸಸ್ಯವರ್ಗ ಇರ್ಬೋದು, ಪ್ರಾಣಿವರ್ಗ ಇರ್ಬೋದು, ಮಣ್ಣು ಇರ್ಬೋದು, ಆ್ಯಂಡ್ ಇದರ ಜೊತೆಗೆ ಜಲನೂ ಸಹ ಸೇರ್ಕೊಳ್ತಾ ಹೋಗುತ್ತೆ. ಓಕೆನಾ? ಸೊ ಪರಿಸರದಲ್ಲಿ ಜಲ, ನೀರು ಸಹ ಇದೆ ಆಲ್ಮೋಸ್ಟ್. ಸೊ ಗೊತ್ತಿರ್ತಕ್ಕಂಥ ವಿಷಯ, ಈ ನೀರು ಸಹ ಇದರೊಳಗಡೆ ಜೊತೆ ಸೇರ್ಕೊಳ್ಳುತ್ತೆ. ಹಾಗಾದರೆ ಈ ಒಂದು ಪರಿಸರ ಅಥವಾ ಎನ್ವಿರಾನ್ಮೆಂಟ್ ಅಂತಕ್ಕಂಥ ಪದದ ಒಂದು ಅರ್ಥ ಏನು ಅಂತ ನೋಡು, ಈಗ ಜಸ್ಟ್ ಕಾಮನ್ ಆಗಿ ನಾವು ನೋಡಿದ್ವಿ, ಅದರ ಒಂದು ಮೂಲ ಅರ್ಥ ಏನು ಅಂತ ನಾವು ನೋಡ್ತಾ ಹೋದಾಗ ಪರಿಸರಕ್ಕೆ ಆಂಗ್ಲ ಭಾಷೆ ನಾನು ಹೇಳಿದಾಗ ಎನ್ವಿರಾನ್ಮೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಆದರೆ ಈ ಎನ್ವಿರಾನ್ಮೆಂಟ್ ಅಂತಕ್ಕಂಥದ್ದು ಫ್ರೆಂಚ್ ಭಾಷೆದು. ಎಸ್, ಫ್ರೆಂಚ್ ಭಾಷೆಯ ಎನ್ವಿರಾನರ್ ಎನ್ವಿರಾನರ್ ಅಂತಕ್ಕಂಥ ಎಂಬ ಪದದಿಂದ ಬಂದಿರುತ್ತೆ. ಈ ಎನ್ವಿರಾನ್ಮೆಂಟ್ ಅಂತ ಅಂದರೆ ಸುತ್ತುವರೆದಿರುವುದು ಅಥವಾ ಪರ್ಯಾವರಣ ಅರ್ಥವನ್ನು ಕೊಡುತ್ತದೆ. ಸುತ್ತುವರೆದಿರ್ತಕ್ಕಂಥದ್ದು. It means ಅದು ಪ್ರಾಣಿವರ್ಗ ಆಗಿರ್ಬೋದು, ಮಣ್ಣಾಗಿರ್ಬೋದು, ಸಸ್ಯವರ್ಗ ಆಗಿರ್ಬೋದು, ಸ್ವಾಭಾವಿಕ ಆಗಿರ್ಬೋದು, ಸಮಾಜ ಆಗಿರ್ಬೋದು, ವನ್ಯಜೀವಿ ಆಗಿರ್ಬೋದು, ಭೂಮಿ ಆಗಿರ್ಬೋದು, ನೀರಾಗಿರ್ಬೋದು. ಸೊ ಟೋಟಲಾಗಿ ಏನು ಸುತ್ತುವರೆದಿದೆ ಅಂತಕ್ಕಂಥ ಒಂದು ಅರ್ಥವನ್ನು ಕೊಡುತ್ತೋ ಅದನ್ನು ನಾವು ಎನ್ವಿರಾನ್ಮೆಂಟ್ ಅಂತ ಹೇಳ್ತೀವಿ.
ಆ್ಯಂಡ್ ನೆಕ್ಸ್ಟ್ ಹಾಗಾದರೆ ಪರಿಸರದ ಪ್ರಕಾರಗಳು ಯಾವುವು ಅಂತ ಕೇಳಿದರೆ ಇಲ್ಲಿ. ಸೊ ಇಲ್ಲಿ ಕ್ವಶನ್ ಏನಂತ ಹೇಳೋದು ನಮಗೆ ಹೆಡ್ಡಿಂಗು ಪರಿಸರದ ಸಮಸ್ಯೆಗಳು ಅಲ್ವಾ. ಸೊ ಈಗ ನಾವು ಪರಿಸರ ಸಮಸ್ಯೆಗಳನ್ನ ತಿಳ್ಕೊಳ್ಳೋದಕ್ಕೂ ಮೊದಲು ಪರಿಸರದಲ್ಲಿರ್ತಕ್ಕಂಥ ಪ್ರಕಾರಗಳ ಟೈಪ್ಸ್ ಆಫ್ ಎನ್ವರ್ನ ಎನ್ವಿರಾನ್ಮೆಂಟ್ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ವಲ್ಪ ಇನ್ಫಾರ್ಮೇಷನ್ ಇರಲಿ ಅದ್ರ ಬಗ್ಗೆನೂ. ಸೊ ನೋಡಿ ಇಲ್ಲಿ ಭೌತಿಕ ಪರಿಸರ, ಜೈವಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ, ನಾಲ್ಕು ಟೈಪಲ್ಲಿ ಈ ಒಂದು ಪರಿಸರದ ಪ್ರಕಾರಗಳು ಬರ್ತಾ ಹೋಗ್ತವೆ. ಸೊ ಹಾಗಾದರೆ ಭೌತಿಕ ಪರಿಸರ ಅಂದ್ರೇನು, ಜೈವಿಕ ಪರಿಸರ ಅಂದ್ರೇನು, ಆರ್ಥಿಕ ಪರಿಸರ ಅಂದ್ರೇನು, ಸಾಮಾಜಿಕ ಪರಿಸರ ಅಂದ್ರೇನು, ಅದರ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಬಹುದು. ಸೊ ನೋಡಿ, ಭೌತಿಕ ಪರಿಸರ ಅಂತ ಹೇಳಿದಾಗ ಇಲ್ಲಿ ಇದನ್ನು ನೈಸರ್ಗಿಕ ಪರಿಸರ ಮತ್ತು ಭೌತ ಪರಿಸರ, ಭೌಗೋಳಿಕ ಪರಿಸರ ಹಾಗೂ ಪ್ರಕೃತಿದತ್ತ ಪರಿಸರ ಅಂತ ಎಲ್ಲ ಪದಗಳಿಂದ ಮೆನ್ಷನ್ ಮಾಡಿ ಹೇಳ್ತಾರೆ. It means ನೈಸರ್ಗಿಕ ಪರಿಸರ, ನಿಸರ್ಗದತ್ತವಾಗಿರ್ತಕ್ಕಂಥದ್ದು, ಭೌತ ಪರಿಸರ, ಭೌಗೋಳಿಕ ಪರಿಸರ, ಪ್ರಕೃತಿದತ್ತ ಪರಿಸರ. ಸೊ ನಾಲ್ಕು ಹೆಸರುಗಳಿಂದ ಕರೀತಾರಂತೆ. ಆ್ಯಂಡ್ ಭೌತಿಕ ಪರಿಸರವನ್ನು ಭೂಗೋಳ, ಜಲಗೋಳ, ವಾಯುಗೋಳ ಎಂಬುದಾಗಿ ವಿಂಗಡಿಸಲಾಗಿದೆ. ಸೊ ನಿಮ್ಗೆ ಗೊತ್ತಿರುತ್ತೆ, ಜಿಯೋಗ್ರಫಿಲಿ ಬರುತ್ತದು ಭೂಗೋಳ, ಜಲಗೋಳ, ವಾಯುಗೋಳ ಅಂತಕ್ಕಂಥದ್ದು. ಜಿಯೋಗ್ರಫಿ ಯಾರೆಲ್ಲ ಓದಿರ್ತಾರೋ ಸೊ ಅವ್ರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಓದಿಲ್ಲ ಅಂದ್ರೂ ಸಹ ಒಂದರಿಂದ ಟೆಂತ್ ಗಂಟ ಬಂದಿರುತ್ತೆ. ಸೊ ಅದು ಬರ್ತಕ್ಕಂಥದ್ದು ಭೌತಿಕ ಪರಿಸರದ ಒಳಗಡೆ. ಆ್ಯಂಡ್ ಸಾಂಸ್ಕೃತಿಕ ಏರ್ಪಾಟುಗಳು ಆರೋಗ್ಯ, ಕಲೆ, ಸಾಹಿತ್ಯ, ಶಿಕ್ಷಣ, ಶ್ರಮ ವಿಭಜನೆ ಮೊದಲಾದ ಅಂಶಗಳ ಮೇಲೆ ಪ್ರಭಾವವನ್ನು ಬೀರುತ್ತಂತೆ ಯಾವುದು ಭೌತಿಕ ಪರಿಸರ ಅಂತಕ್ಕಂಥದ್ದು. ಆ್ಯಂಡ್ ಹಾಗಾದರೆ ಜೈವಿಕ ಪರಿಸರ ಅಂದ್ರೇನು? ಸೊ ನಮ್ಗೆ ಗೊತ್ತಿದೆ, ಜೈವಿಕ ಮೀನ್ಸ್ ಜೀವಿಗಳ ಒಂದು ಪರಿಸರ ಅಂತ ಗೊತ್ತು. ಸೊ ಜೈವಿಕ ಮೀನ್ಸ್ ಜೀವಿಗಳು. ಸೊ ಇಲ್ಲಿ ಜೈವಿಕ ಪರಿಸರವು ಮಾನವ, ಪ್ರಾಣಿ ಹಾಗೂ ಸಸ್ಯ ಸಂಕುಲಗಳನ್ನು ಒಳಗೊಂಡಿರುತ್ತೆ. ಸೊ ಹೌದಲ್ವಾ, ಜೈವಿಕ ಜೀವಿ ಅಂತ ಹೇಳೋದು ಉಸಿರಾಟವನ್ನು ಯಾವುದೆಲ್ಲ ಮಾಡುತ್ತೋ ಅದು ನಾವು ಜೀವಿ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಲ್ಲಿ ಉಸಿರಾಟವನ್ನು ಮಾಡ್ತಕ್ಕಂಥದ್ದು ಯಾವುದು? ಮಾನವ, ಪ್ರಾಣಿ ಹಾಗೂ ಸಸ್ಯ ಸಂಕುಲಗಳನ್ನು ಒಳಗೊಂಡಿರತಕ್ಕಂಥದ್ದೊಂದು ಜೈವಿಕ ಪರಿಸರ ಆಗುತ್ತೆ. ಹಾಗಾದರೆ ಭೂಮಂಡಲದ ಮೇಲಿರೋ ಹಲವು ಬಗೆಯ ಜೀವರಾಶಿಗಳಿಗೆ ಪೂರಕವಾದ ಹಾಗೂ ಪೋಷಕವಾದ ಪರಿಸರಗಳನ್ನು ಗುರುತಿಸಲ್ಪಟ್ಟಿರ್ತವೆ. ಉಷ್ಣವಲಯ, ಶೀತವಲಯ ಹಾಗೂ ಸಮಶೀತೋಷ್ಣ ವಲಯಗಳು ಇದರ ಮೇಲೆ ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತವೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಭೌತಿಕ ಪರಿಸರದಲ್ಲಿ ಹೇಳಿದ್ವಿ ಆರೋಗ್ಯ, ಕಲೆ, ಸಾಹಿತ್ಯ, ಶಿಕ್ಷಣ, ಶ್ರಮ ವಿಭಜನೆ ಇದ್ರ ಮೇಲೆ ಪ್ರಭಾವ ಬೀರುತ್ತೆ. ಆ್ಯಂಡ್ ಇದರಲ್ಲಿ ಬರ್ತಕ್ಕಂಥದ್ದು ಭೂಗೋಳ, ಜಲಗೋಳ, ವಾಯುಗೋಳ ಎಲ್ಲಿ ಭೌತಿಕ ಪರಿಸರದಲ್ಲಿ ಅಲ್ವಾ. ಸೊ ಇಲ್ಲಿ ಜೈವಿಕ ಪರಿಸರದ ಮೇಲೆ ಪ್ರಭಾವ ಯಾವುದ್ರ ಮೇಲೆ ಬೀಳುತ್ತೆ ಅಂತ ಹೇಳಿದ್ರೆ ಉಷ್ಣವಲಯ, ಶೀತವಲಯ ಮತ್ತು ಸಮಶೀತೋಷ್ಣ ವಲಯಗಳ ಮೇಲೆ ಈ ಒಂದು ಜೈವಿಕ ಪರಿಸರದ ಮೇಲೆ ಪ್ರಭಾವ ಜಾಸ್ತಿ ಬೀಳುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಇದು ಏನು ಹೇಳಿದ್ರೆ ಆರ್ಥಿಕ ಪರಿಸರ. ಆರ್ಥಿಕ ಪರಿಸರ ಅಂದರೆ ಏನು? ಈ ಕ್ಷೇತ್ರವು ಇಡೀ ಮಾನವ ಜನಾಂಗದ ಆರ್ಥಿಕ ಕ್ಷೇತ್ರವನ್ನು ಒಳಗೊಂಡಿರ್ತದೆ. ಎಸ್ ಅಲ್ವಾ, ಆರ್ಥಿಕ ಮೀನ್ಸ್ ಹಣಕಾಸು ವ್ಯವ ಹಣಕಾಸು ವ್ಯವಹಾರ ಏನಿರುತ್ತೋ ಸೊ ನಾವು ಆರ್ಥಿಕ ಅಂತ ಹೇಳ್ತೀವಿ. ಸೊ ಆರ್ಥಿಕ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಉತ್ಪಾದನೆ, ವಿತರಣೆ, ವಿನಿಮಯ, ಅನುಭೋಗ ಹೀಗೆ ಆರ್ಥಿಕ ಚಟುವಟಿಕೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಈ ಒಂದು ಆರ್ಥಿಕ ಪರಿಸರ. ಸೊ ಆರ್ಥಿಕ ಮೀನ್ಸ್ ಅರ್ಥಶಾಸ್ತ್ರದಲ್ಲಿ ಬರುತ್ತೆ ಮೇಯ್ನ್ ಆಗೋದು. ಸೊ ಬ್ಯಾಂಕ್ಗಳು ವಹಿವಾಟಾಗಿರ್ಬೋದು ಅಥವಾ ದೇಶ ದೇಶಗಳ ನಡುವೆ ಇರ್ತಕ್ಕಂಥ ಒಂದು ಇದಾಗಿರ್ಬೋದು. ಸೊ ಮೇಯ್ನಾಗಿ ಇಲ್ಲಿ ಆರ್ಥಿಕ ಪರಿಸರ ಅಂತ ಹೇಳಿದ್ರೆ ಹಣಕಾಸಿನ ಒಂದು ವಿನಿಮಯ ಆಗಿರ್ಬೋದು, ವಿತರಣೆ, ಉತ್ಪಾದನೆ. ಸೊ ಒಟ್ಟಿನಲ್ಲಿ ಇದು ಬಂದು ಆರ್ಥಿಕ ಪರಿಸರ, ಲೆಕ್ಕಾಚಾರ ಅಂತ ಹೇಳ್ಬಹುದು.
ಆ್ಯಂಡ್ ನೆಕ್ಸ್ಟು ಸಾಮಾಜಿಕ ಪರಿಸರ ಅಂತ ಕೊಟ್ಟಿದ್ದಾರೆ. ಸೊ ಸಾಮಾಜಿಕ ಪರಿಸರ ಅಂತಂದ್ರೆ ಏನು? ಸಮಾಜ ಮೇಯ್ನಾಗಿ ಬರ್ತಕ್ಕಂಥದ್ದು ಇಲ್ಲಿ ಸಮಾಜ. ಸಮಾಜ ಅಂದರೆ ಏನು? ಸೊ ಮಾನವ ಅಂತಕ್ಕಂಥನು ಸಂಘಜೀವಿ ಅಲ್ವಾ? ಸೊ ಸಮಾಜ ಜೀವಿ, ಒಂಟಿಯಾಗಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ, ಯಾರ್ದಾರ ಒಂದು ಹೆಲ್ಪ್ ಬೇಕೇ ಬೇಕು, ಒಬ್ರಿಗೊಬ್ರು ಆಶ್ರಯವನ್ನು ಪಡ್ಕೊಳ್ಳೇಬೇಕು. ಸೊ ಇದರಲ್ಲಿ ಸಮಾಜದಲ್ಲಿ ತಂದೆ, ತಾಯಿ, ಸಹೋದರ, ಸಹೋದರಿ, ಅತ್ತೆ, ಮಾವ, ಪತಿ, ಪತ್ನಿ, ವ್ಯಾಪಾರಿ, ಗ್ರಾಹಕ ಹೀಗೆ ಹಲವಾರು ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಇದ್ದು ಅವನು ಸಂಘಜೀವಿ ಆಗಿರ್ತಾನೆ. ಆ್ಯಂಡ್ ಸಮಾಜದಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು, ಲೋಕಾಚಾರಗಳು, ನೈತಿಕ ವಿನಿ ನಿಯಮಗಳು, ಧರ್ಮ, ಕಲೆ, ಸಾಹಿತ್ಯ, ಶಿಕ್ಷಣ, ಕಾನೂನು ಮೊದಲಾದವು ತಮ್ಮದೇ ಆದ ಪ್ರಭಾವವನ್ನು ಬೀರ್ತಾ ಇರ್ತವೆ ಈ ಒಂದು ಸಮಾಜದಲ್ಲಿ, ಮಾನವನ ಮೇಲಾಗಿರ್ಬೋದು ಅಥವಾ ಪರಿಸರದ ಮೇಲೆ ಆಗಿರ್ಬೋದು. ಸೊ ಇದು ಒಂದು ಸಾಮಾಜಿಕ ಪರಿಸರ ಆಯಿತು, ಆರ್ಥಿಕ ಪರಿಸರ ಆಯಿತು, ಜೈವಿಕ ಪರಿಸರ ಆ್ಯಂಡ್ ಭೌತಿಕ ಪರಿಸರ. ಇವು ಬಂದು ಪರಿಸರದ ಒಂದು ವಿಧಗಳಂತ, ಪ್ರಕಾರಗಳಂತ ಹೇಳ್ಬಹುದು. ಸೊ ಇದು ಪ್ರಕಾರಗಳಾಯಿತು. ಸೊ ನಾವು ಹೇಳ್ದಾಗ ಇಲ್ಲಿ ಕರ್ನಾಟಕದಲ್ಲಿ ಪರಿಸರದ ಸಮಸ್ಯೆಗಳು ಏನು, ಇದು ಮೇಯ್ನ್ ಪಾಯಿಂಟ್. ಇವಾಗ ಕರ್ನಾಟಕದಲ್ಲಿರ್ತಕ್ಕಂಥ ಪರಿಸರ ಸಮಸ್ಯೆಗಳು. ಸೊ ಪರಿಸರ ಮೀನ್ಸ್ ನಾವು ಗೊತ್ತಾಯ್ತಲ್ವ, ಪರಿಸರ ಅಂದರೆ ನಮ್ಮ ಸುತ್ತಮುತ್ತ ಒಂದಿರ್ತಕ್ಕಂಥ ಏನು ಸಮಾಜ ಆಗಿರ್ಬೋದು, ವನ್ಯಜೀವಿ ಆಗಿರ್ಬೋದು, ಭೂಮಿ ಆಗಿರ್ಬೋದು, ನೀರು, ವಾಯು, ಕೈಗಾರಿಕೆ ಯಾವುದೇ ಆಗಿರ್ಬೋದು. ಸೊ ಮಣ್ಣು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗ, ಸೊ ಪ್ರಾಣಿವರ್ಗ, ಇದರ ಮೇಲೆ ಏನು ಸಮಸ್ಯೆಗಳು ಕಾಡುತ್ತೋ ಅದನ್ನು ಪರಿಸರ ಸಮಸ್ಯೆಗಳು ಅಂತ ಹೇಳ್ತೀವಿ. ಸೊ ಕ್ಲಿಯರ್ ಅಂತ ಅಂದ್ಕೊಳ್ತೀನಿ. ಸೊ ಪರಿಸರದ ಮೇಲೆ ಇರ್ತಕ್ಕಂಥ ಇಷ್ಟು ವಿಷಯಗಳೇನಿದಾವೋ, ಸೊ ಇದರ ಮೇಲೆ ಬೀಳ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಸರ ಸಮಸ್ಯೆಗಳು ಅಂತ ಹೇಳ್ತೀವಿ. ಸೊ ಇದ್ರ ಮೇಲೆ ಯಾವ್ಯಾವ ಸಮಸ್ಯೆ ಬರುತ್ತೆ ಆ್ಯಂಡ್ ಅದರ ಒಂದು ಅಭಿವೃದ್ಧಿ ಅಥವಾ ಅದನ್ನು ತೊಂದರೆಯನ್ನು ತೊಡೆದು ಹಾಕೋದಕ್ಕೆ ಯಾವೆಲ್ಲ ಒಂದು ಕಾರ್ಯ ಯೋಜನೆಗಳನ್ನು ಮಾಡಿರ್ತಾರೆ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ನಾವು ತಿಳ್ಕೊಳ್ಬೇಕಾಗಿರೋದು. ಸೊ ನೋಡಿ ಇಲ್ಲಿ ಪರಿಸರ ಮಾಲಿನ್ಯ ಅಂದರೆ ಏನು ಫಸ್ಟಿಗೆ. ಸೊ ಪರಿಸರದ ಭೌತಿಕ, ರಾಸಾಯನಿಕ ಹಾಗೂ ಜೈವಿಕ ಗುಣಲಕ್ಷಣಗಳ ಮೇಲೆ ಉಂಟಾಗುವ ಯಾವುದೇ ಅನಪೇಕ್ಷಿತ ಬದಲಾವಣೆ. ಎಸ್, ಅಪೇಕ್ಷಿತ ಅಂದರೆ ನಮ್ಮ ಇಚ್ಛೆಗೆ ಅನುಸಾರವಾಗಿ ಬದಲಾವಣೆ ಆಗ್ತಕ್ಕಂಥದ್ದು, ಅನಪೇಕ್ಷಿತ ಅಂದರೆ ನಮಗೆ ಬೇಕದೇ ಇರ್ತಕ್ಕಂಥದ್ದು, ಅಪೇಕ್ಷಿತ ಇಲ್ಲದೆ ಇರ್ತಕ್ಕಂಥದ್ದು ಬದಲಾವಣೆಯನ್ನು ನಾವು ಪರಿಸರ ಮಾಲಿನ್ಯ ಅಂತ ಹೇಳ್ತೀವಿ ಅಲ್ವಾ. ಸೊ ನಮಗೆ ಬೇಕಿರ್ತಕ್ಕಂಥದ್ದು ನಾವು ಮಾಡಿದ್ರೆ ಅದು ಖುಷಿ, ಸೊ ಅದು ಸರಿ ಇದೆ ಅಂತ ಅರ್ಥ. ಅನಪೇಕ್ಷಿತ ಬದಲಾವಣೆ ಅಂತಂದರೆ ನಮಗೆ ವಿರುದ್ಧವಾಗಿ ನಡೀತಕ್ಕಂಥ ಒಂದು ಬದಲಾವಣೆ, ಅದು ಅನಪೇಕ್ಷಿತ ಬದಲಾವಣೆ. ಸೊ ಅಂಥ ಒಂದು ಅನ ಅನಪೇಕ್ಷಿತ ಬದಲಾವಣೆ ನಾವೇನಂತೀವಿ? ಪರಿಸರ ಮಾಲಿನ್ಯ. ಅದು ಯಾವುದ್ರ ಮೇಲೆ? ಪರಿಸರದ ಭೌತಿಕ, ರಾಸಾಯನಿಕ ಹಾಗೂ ಜೈವಿಕ ಗುಣಲಕ್ಷಣಗಳ ಮೇಲೆ ಉಂಟಾಗ್ತಕ್ಕಂಥ ಅನಪೇಕ್ಷಿತ ಬದಲಾವಣೆಯನ್ನು ನಾವಿಲ್ಲಿ ಪರಿಸರ ಮಾಲಿನ್ಯ ಅಂತ ಹೇಳ್ತೀವಿ. ಈ ಪರಿಸರ ಮಾಲಿನ್ಯನೇ ಮೇಯ್ನ್ ಪರಿಸರ ಸಮಸ್ಯೆಗೆ ಕಾರಣ. ಹಾಗಾದರೆ ಈ ಪರಿಸರ ಮಾಲಿನ್ಯ ವಿಧಗಳು ಯಾವ್ಯಾವುದು? ಸೊ ಪರಿಸರ ಮಾಲಿನ್ಯ ಯಾವ್ಯಾವ ಥರದ ಒಂದು ಮಾಲಿನ್ಯಗಳು ಬರುತ್ತೆ ಅಂತ ಹೇಳಿದಾಗ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಅಂತಕ್ಕಂಥ ನಾಲ್ಕು ಮಾಲಿನ್ಯಗಳು ಮೇಯ್ನಾಗಿ ಪರಿಸರವನ್ನು ಹಾಳು ಮಾಡ್ತಕ್ಕಂಥ ಮಾಲಿನ್ಯಗಳು. ಸೊ ಈಗ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಪರಿಸರದ ಮೇಲೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಅದು ಏನು ಅಂತ ಅಂದರೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ. ಸೊ ಇದು ವೆರಿ ಇಂಪಾರ್ಟೆಂಟು, ನೇರವಾಗಿ ಅವರೇ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಪರಿಸರದ ಸಮಸ್ಯೆಗಳು ಮತ್ತು ಅಭಿವೃದ್ಧಿಯ ವಿಷಯಗಳ ಬಗ್ಗೆ ನೀವು ಎಕ್ಸಾಮಲ್ಲಿ ಬರೀ ಕ್ವಶನ್ಸ್ನ ಕೇಳ್ತಾರೆ, ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ನೋಡಿ, ಇದು ಜಸ್ಟ್ ನಾನು ಇದನ್ನು ಒಂದು ಟ್ರಯಲ್ ಅಂತ ಅನ್ಕೊಳ್ಳಿ ನೀವು. ಸೊ ಇದ್ರ ಬಗ್ಗೆ ನಿಮ್ಗೆ ಎಲ್ಲೇ ಇನ್ಫಾರ್ಮೇಷನ್ ಸಿಕ್ಕಿದ್ರು ನೀವು ಇದ್ರ ಬಗ್ಗೆ ಕಲೆಕ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ ತುಂಬ ಕ್ಲಿಯರಾಗಿ. ಸೊ ಇದನ್ನೇ ಪರಿಸರದ ಸಮಸ್ಯೆಗಳು ಅಂತ ಹೇಳೋದು.
ಆ್ಯಂಡ್ ಇದರ ಜೊತೆಗೆ ನಿಮಗೆ ಯಾವುದು ಪರಿಸರ ಸಮಸ್ಯೆಗೆ ಮಾಲಿನ್ಯಗಳ ಜೊತೆಗೆ ನಿಮಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಕೆಲವೊಂದು ಜಾಗೃತ ಕ್ರಮಗಳಾಗಿರ್ಬೋದು, ಮತ್ತು ಏನೋ ಆಯೋಗಗಳು ತರ್ತಾರೆ ಆಯೋಗಗಳಾಗಿರ್ಬೋದು, ಅಥವಾ ಮಾ ಒಂದು ಪಾರ್ಕ್ಗಳನ್ನ ನ್ಯಾಷನಲ್ ಪಾರ್ಕ್ಗಳನ್ನ ಮಾಡ್ತಕ್ಕಂಥದ್ದು. ಅದರಲ್ಲೂ ಕರ್ನಾಟಕದಲ್ಲಿ ಮೇಯ್ನಾಗಿ ಯಾವ್ಯಾವ ಒಂದು ಪಾರ್ಕ್ಗಳಿದ್ದಾವೆ, ಸೊ ಅದ್ರ ಬಗ್ಗೆ ನೀವು ನೋಡೋ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ವಾಯು ಮಾಲಿನ್ಯ, ಏರ್ ಪೊಲ್ಯೂಷನ್ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಸೊ ಏರ್ ಪೊಲ್ಯೂಷನ್ ಅಂದ್ರೇನು, ಅದರಿಂದ ಯಾವ ರೀತಿ ಮಾಲಿನ್ಯ ಆಗ್ತೈತೆ ಅಥವಾ ಯಾವ ರೀತಿ ಪರಿಸರ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಏನೇನು ಕಾರಣಗಳಿದ್ದಾವೆ, ಸೊ ಇದನ್ನು ನಾವು ನೋಡ್ತಾ ಹೋಗೋಣ.